Hi friends, welcome back to my channel. ಇವತ್ತಿನ ರೆಸಿಪಿ ಆಲೂಗಡ್ಡೆ ಸಂಡ್ಗಿ. ಆಲೂಗಡ್ಡೆ ಸಂಡ್ಗಿನ ಒಂದು ವರ್ಷ ಇಟ್ಟರೂ ಕೆಡಂಗಿಲ್ಲ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮೂರು ಆಲೂಗಡ್ಡೆ ತೊಗೊಂಡೇನಿ, ಚಿಪ್ಸ್ ಮಾಡುವಂಥ ಆಲೂಗಡ್ಡೆ ತೊಗೊಂಡೇನಿ. ಆಲೂಗಡ್ಡೆ ಫ್ರೆಶ್ ಇರಬೇಕು. ಈ ರೀತಿ ಆಲೂಗಡ್ಡಿನ ನೀರ್ದಾಗ ತೊಳೆದು ಕ್ಲೀನ್ ಮಾಡತ್ತೇನಿ. ಕ್ಲೀನ್ ಮಾಡಿ ಮ್ಯಾಲಿನ ಸಿಪ್ಪಿನ ತೆರೆಯತ್ತೇನಿ. ಸಿಪ್ಪಿ ತೆರೆದು ನೀರ್ದಾಗ ಹಾಕತ್ತೇನಿ. ಎಲ್ಲ ಆಲೂಗಡ್ಡಿನೂ ಇದೇ ರೀತಿ ಸಿಪ್ಪಿ ತೆರೆದು ನೀರ್ದಾಗ ಹಾಕಿಟ್ಟೇನಿ. ಫಿಂಗರ್ ಚಿಪ್ಸ್ ಮಾಡುವಂಥ ಮಷೀನ್ದಾಗ ಹಾಕಿ ಈ ರೀತಿ ಪ್ರೆಸ್ ಮಾಡತ್ತೇನಿ. ಇಲ್ಲಾಂದ್ರೆ ನೀವು ಚಾಕುಲಿಂದ ಆಲೂಗಡ್ಡಿನ ಈ ಸೈಜ್ಗೆ ಕಟ್ ಮಾಡ್ಬೋದು. ಕಟ್ ಮಾಡಿದ ಆಲೂಗಡ್ಡಿನ ನೀರ್ದಾಗ ಹಾಕತ್ತೇನಿ. ನೀರ್ದಾಗ ಹಾಕಿ ಎರಡರಿಂದ ಮೂರು ಸತಿ ತೊಳೆಯತ್ತೇನಿ. ಈ ರೀತಿ ಆಲೂಗಡ್ಡಿನ ನೀರ್ದಾಗ ಕ್ಲೀನ್ ಕಾಣೋವರೆಗೂ ತೊಳ್ದೇನಿ. ಬೋಗಣಿಗೆ ನೀರು ಹಾಕಿ ನೀರು ಕುದಿ ಬಂದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನಿ. ಕಟ್ ಮಾಡಿಟ್ಟಿದ್ದ ಆಲೂಗಡ್ಡೆ ಹಾಕತ್ತೇನಿ. ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮ್ದಾಗ ಎರಡರಿಂದ ಮೂರು ನಿಮಿಷ ಕುದ್ಸಾತೇನಿ. ಎರಡರಿಂದ ಮೂರು ನಿಮಿಷ ಆದಿಂದ ಈ ರೀತಿ ಪಟ್ಕಾನ ನೀರು ಮೇಲೆ ಒಂದು ಸರ್ಕಲ್ ಮಾಡತ್ತೇನಿ. ಪಟ್ಕ ಇಲ್ಲ ಅಂದ್ರೆ ಹಂಗನೂ ಮಾಡ್ಬೋದು. ಪಟ್ಕಾಗ ಇಂಗ್ಲೀಷ್ದಾಗ ಅಲಮ್ ಅಂತಾರೆ. ಗ್ಯಾಸ್ ಆಫ್ ಮಾಡಿ ಈ ರೀತಿ ಆಲೂಗಡ್ಡಿನ ನೀರ್ದಾಗಿಂದ ತೆಗೆದು ಇಟ್ಟೇನಿ. ಬಿಸ್ಲಿಗೆ ಹಾಕತ್ತೇನಿ. ಎರಡರಿಂದ ಮೂರು ದಿನ ಬಿಸಿಲಿಗೆ ಒಣಗಸಾತೇನಿ. ಒಣಗಿದಿಂದ ಈ ರೀತಿ ಆಗ್ತಾವೆ. ಬಾಳ್ಗಿಗೆ ಕರಿಯಲು ಬೇಕಾಗುವಷ್ಟು ಎಣ್ಣೆ ಹಾಕಿ ಆಲೂಗಡ್ಡೆ ಸಂಡ್ಗಿ ಹಾಕಿ ಕರಿಯತ್ತೇನಿ. ಈ ರೀತಿ ಕ್ರಿಸ್ಪಿ ಆಗ್ತಾವೆ. ಆಲೂಗಡ್ಡೆ ಸಂಡ್ಗಿ Teatimesnacks ಅಥವಾ ರೈಸ್ ಸಾಂಬಾರು ಜೊತೆಗೆ ತಿನ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.